ಅಗ್ನಿಹೋತ್ರ ಅಂತ ತುಂಬ ಜನಗಳ ಬಾಯಲ್ಲಿ ಕೇಳಿರ್ತೀರ. ಅಗ್ನಿಹೋತ್ರ ಅಂದರೆ ಯಜ್ಞ ಅಥವಾ ಹೋಮದ ಒಂದು ಸಂಕ್ಷಿಪ್ತವಾದ ಭಾಗ. ಯಜ್ಞಗಳಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಗ್ನಿಹೋತ್ರಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಇದೊಂದು ಮೌಢ್ಯಾಚರಣೆ ಅಂತ ಖಂಡಿತವಾಗಿಯೂ ಅಲ್ಲ. ಸೈಂಟಿಫಿಕಲ್ಲಿ ಇದು ತುಂಬ ಬೆನಿಫಿಟ್ ಆಗಿದೆ. ಯಾವ ರೀತಿಯಪ್ಪ ಅಂದರೆ, ಅಗ್ನಿಹೋತ್ರಕ್ಕೆ ನಾವು ದೇಸಿ ಹಸುವಿನ ಬೆರಣಿ ಮತ್ತು ತುಪ್ಪವನ್ನು ಬಳಸ್ತೀವಿ. ದೇಸಿ ಹಸುವಿನ ಸಗಣಿಗೆ ಔಷಧೀಯ ಗುಣ ಇರೋದ್ರಿಂದ ಇದು ಪರಿಸರದಲ್ಲಿನ ಬ್ಯಾಕ್ಟೀರಿಯಾನ ಇದು ಕಡಿಮೆ ಮಾಡುತ್ತೆ. ನೀವೇನು ಬಳಸ್ತಿರಲ್ಲ ಗುಡ್ ನೈಟ್ ಕಾಯಿಲು, ಅದು ಯಾವುದರ ಅವಶ್ಯಕತೆಯೂ ಇರಲ್ಲ ಅಗ್ನಿಹೋತ್ರನ ಮಾಡಿದರೆ. ಇದರಲ್ಲಿ ನಾವು ದೇಸಿ ಹಸುವಿನ ತುಪ್ಪ ಹಾಗೂ ಅಕ್ಕಿಯನ್ನು ಅಗ್ನಿಗೆ ಸ್ವಾಹಾಕಾರ ನೀಡೋದ್ರಿಂದ ಪರಿಸರದಲ್ಲಿ ಆಕ್ಸಿಜನ್ ಲೆವೆಲ್ನ ಇದು ಜಾಸ್ತಿ ಮಾಡುತ್ತೆ. ಇದರಿಂದ ಉಸಿರಾಟದ ತೊಂದರೆ ಕೂಡ ಕಡಿಮೆ ಆಗುತ್ತೆ. ಇದು ಯಜ್ಞದಷ್ಟು ಕಠಿಣ ಅಂತ ಏನೂ ಅಲ್ಲ. ದಿನನಿತ್ಯ ನಾವು ಆಚರಣೆ ಮಾಡ್ಬೋದು. ದಿನಕ್ಕೆ 2 ಬಾರಿ ಅಥವಾ ಬೆಳಗ್ಗೆ ಅಥವಾ ಸಂಜೆ ಒಂದು ಬಾರಿ ಆದರೂ ನಾವು ಮನೆಯಲ್ಲಿ ಆಚರಿಸಿದರೆ ಇದರ ಎಲ್ಲ ಬೆನಿಫಿಟ್ ಕೂಡ ನಾವು ಪಡ್ಕೋಬೋದು. ಇದಿಷ್ಟು ಸೈಂಟಿಫಿಕ್ ಅಂತ ಆದರೆ ಮಾನಸಿಕವಾಗಿ ಮನಸ್ಸಿಗೆ ನೆಮ್ಮದಿಯನ್ನು ಕೂಡ ಇದು ಕೊಡುತ್ತೆ. ಹಾಗಾಗಿ ನಿಮ್ಮನೇಲಿ ಕೂಡ ನೀವು ಎಲ್ಲರೂ ಆಚರಣೆ ಮಾಡಿ. ಧನ್ಯವಾದಗಳು.